ಸೊ ಮನೆ ಕಟ್ಟಿಸ್ತಾ ಇದ್ದೀನಿ ಅಂತಂದ್ರಿ, ಎಲ್ಲರದೊಂದು ಒಂದು ಮನೆ ಇರಬೇಕು, ಒಂದು ಕಾರ್ ತಗೊಳ್ಬೇಕು, ಅದೆಲ್ಲ ಕನ್ಸಿರುತ್ತೆ.
ಹಾಂ, ಹೌದು ಹೌದು.
ನಿಮ್ ತಂದೆ ತಾಯಿ ಎಷ್ಟು ಖುಷಿ ಪಟ್ರು ಅಂತ?
ತುಂಬಾ ಖುಷಿಪಟ್ಟರು. ನಮ್ಮ ಮನೇಲಿ ನಾವು ಮೂರೇ ಜನ, ನಾನು, ನಮ್ಮಪ್ಪ, ನಮ್ಮಮ್ಮ. ಪುಟ್ಟ ಸಂಸಾರ ನಮ್ಮದು. ಹಾಗಾಗಿ ನಮಗೆ ಯಾವಾಗಲೂ ನಾವು ಏನೇ ಮಾಡಿದ್ರು ನಾವು ಮೂರು ಜನ ಒಟ್ಟಿಗೆ ಇನ್ವೆಸ್ಟ್ ಮಾಡ್ತೀವಿ. ಕಾರು ಅಷ್ಟೇ, ನಾನು, ನಮ್ಮಪ್ಪ, ನಮ್ಮಮ್ಮ ಮೂರು ಜನ ಒಟ್ಟಿಗೆ ದುಡ್ಡು ಹಾಕಿ ತೊಗೊಂಡಿದ್ದು ಕಾರು. ಇವಾಗ ಮನೇನೂ ಅಷ್ಟೇ, ನಾನು, ನಮ್ಮಪ್ಪ, ನಮ್ಮಮ್ಮ ಮೂರೂ ಜನ ನಾವು ಕಷ್ಟಪಟ್ಟಿರೋ ದುಡ್ಡಿಂದ ಕಟ್ಸ್ತಿರುವಂಥ ಮನೆ ಇದು. ಅವ್ರಿಗೂ ಅಷ್ಟೇ, ಎಲ್ರಿಗೂ ಮನೆ ಕಟ್ಸಿ ನೋಡು, ಮದುವೆ ಮಾಡಿ ನೋಡು ಅಂತಾರಲ್ಲ, ಸೊ ಮನೆ is a milestone.
ಹ್ಮ್ Hmm
So ಇವಾಗ ಮನೆ ಕಟ್ಸ್ ಆಗ್ತಾ ಇದೆ, ಇನ್ನೇನು ಇನ್ನೊಂದು 3-4 ತಿಂಗಳಲ್ಲಿ ನಮ್ಮ ಮನೆ ಮುಗಿಯುತ್ತೆ. They very proud. ಅಂದರೆ ನಾನೊಬ್ಬಳೇ ಮಗಳು ನಮ್ಮ ಅಪ್ಪ ಅಮ್ಮಂಗೆ. ಮನೆ ಕಟ್ಸ್ಬೇಕಾದ್ರೆ ತುಂಬ ಭಯ ಆಯಿತು ನಮಗೆ.
ಹ್ಮ್
because ನಮ್ಮಪ್ಪ ಅವ್ರಿಗೆ ಏಜ್ ಆಗಿದೆ, ಆ್ಯಂಡ್ ನಾವು ಕಟ್ಸ್ತಿರೋದು ನಮ್ಮ ಮನೆಯಿಂದ 25 ಕಿಲೋಮೀಟ್ರ್ ದೂರದಲ್ಲಿರೋ ಏರಿಯಾದಲ್ಲಿ, ಹೇಗೆ ಯಾರು ನೋಡ್ಕೊತಾರೆ?
ಹ್ಮ್ ಹ್ಮ್
ಬಟ್ ಅವ್ರಿಗೆ ನನ್ನ ಮೇಲೆ ಇದ್ದಂಥ ಕಾನ್ಫಿಡೆನ್ಸ್, ನಾನು ಅವ್ರಿಗೆ ಧೈರ್ಯ ಕೊಟ್ಟೆ, ನೀವೇನು ಯೋಚನೆ ಮಾಡಬೇಡಿ, ಶೂಟಿಂಗ್ ಮುಗಿಸ್ಕೊಂಡು ಸೈಟ್ ಹತ್ರ ಹೋಗ್ಬಿಟ್ಟು ಕೆಲಸ ನಡೀತಿದೆಯಲ್ವಾ ಅಂತ ನೋಡ್ಕೊಂಡು ಎಲ್ಲ ಜವಾಬ್ದಾರಿಗಳನ್ನು ನಾನು ತಗೊತೀನಿ ಅಂದಿದ್ದಕ್ಕೆ ನನ್ನ ಮೇಲೆ ನಂಬಿಕೆ ಇಟ್ಟು ಲಕ್ಷ ಲಕ್ಷ ನಮ್ಮ ಮನೆಗೆ ಇವತ್ತು ಕೊಟ್ಟಿದ್ದಾರೆ ನನ್ನ ಅಪ್ಪ ಅಮ್ಮ. ಅವ್ರ ನಂಬಿಕೆಗೂ ನಾನು ಮೋಸ ಮಾಡಿಲ್ಲ. ಅದೇ ಥರ ದೊಡ್ಡ ಮನೆ ಕಟ್ಸಿದ್ದೀನಿ <laughs> ನಮ್ಮ ಅಪ್ಪ ಅಮ್ಮಂಗೋಸ್ಕರ. So the very very proud. ಒಂದು ಗಂಡು ಮಗ ನಿತ್ತು ಅಂದರೆ ಈ ಸೊಸೈಟಿ ಹಾಗೆ ಅಲ್ವಾ, ಓ ಗಂಡು ಮಕ್ಳಿಗೆ ಜವಾಬ್ದಾರಿಗಳು ಜಾಸ್ತಿ ಇರುತ್ತೆ, ಅವ್ರು ಮಾಡ್ತಾರೆ ಇದನ್ನು, ಆ ಧೈರ್ಯ ಅವ್ರ ಮೇಲೆ ಜಾಸ್ತಿ ಇರುತ್ತೆ.
ಹ್ಮ್.
ಗಂಡು ಮಗನ ಸ್ಥಾನದಲ್ಲಿ ಒಂದು ಹೆಣ್ಮಗು ಆಗಿ ನಾನು ಆ ಎಲ್ಲ ಜವಾಬ್ದಾರಿಗಳನ್ನು ತೊಗೊಂಡು ಮಾಡಿದ್ದೀನಿ. Very very happy they are. <laughs>
Okay.